ನಮಸ್ತೆ friends, welcome back to our YouTube channel. ನಾನು ಉಷಾ ಸಂತೋಷ್. ಇವತ್ತಿನ ವಿಡಿಯೋದಲ್ಲಿ ನಾನು ಅರಳಿ ಮರವನ್ನು ಯಾಕೆ ಪೂಜೆ ಮಾಡಬೇಕು ಮತ್ತು ಅದರಿಂದ ಆಗೋ ಪ್ರಯೋಜನ ಏನು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಅರಳಿ ಮರವನ್ನು ಪೂಜೆ ಮಾಡೋದ್ರಿಂದ ನಮ್ಮ ಎಲ್ಲ ಸಂಕಷ್ಟಗಳು ದೂರ ಆಗುತ್ತೆ ಮತ್ತು ಇದರಿಂದ ಮಕ್ಕಳ ಜ್ಞಾನ, ಏಕಾಗ್ರತೆ ಕೂಡ ಹೆಚ್ಚಾಗುತ್ತೆ. ನಿಮಗೆಲ್ಲ ತಿಳಿದಿರೋ ಹಾಗೆ ನಾವು ಹಿಂದೂಗಳು ಅತಿ ಹೆಚ್ಚಾಗಿ ದೇವರುಗಳನ್ನು ಪೂಜೆ ಮಾಡ್ತೀವಿ ಮತ್ತು ಹಾಗೆಯೇ ಜೀವಿಗಳನ್ನು ಕೂಡ ದೇವರಂತಲೇ ಭಾವಿಸ್ತೀವಿ. ಮತ್ತು ಜೀವಿಗಳನ್ನು ಮಾತ್ರ ಅಲ್ಲದೆ ಇರೋ ಮರಗಳನ್ನ ಕೂಡ ಭಕ್ತಿಯಿಂದ ಪೂಜೆ ಮಾಡ್ತೀವಿ ಸ್ನೇಹಿತರೆ. ನಮ್ಮ ಹಿಂದೂ ಗ್ರಂಥದಲ್ಲಿ ಮರಗಳನ್ನು ದೇವತೆಗಳೆಂದು ಉಲ್ಲೇಖ ಮಾಡಿದ್ದಾರೆ. ಅತಿ ಹೆಚ್ಚು ಪೂಜಿಸುವ ಮರಗಳಲ್ಲಿ ಅರಳಿ ಮರ ಕೂಡ ಪ್ರಮುಖವಾದುದು. ಈ ಮರನ ಆಲದ ಮರ, ಅರಳಿ ಮರ, ಅಶ್ವತ್ಥ ಕಟ್ಟೆ ಅಂತ ಬೇರೆ ಬೇರೆ ಹೆಸರಿಂದ ಕರೀತಾರೆ. ಒಂದೊಂದು ಕಡೆ ಒಂದೊಂದು ಥರ ಕರೀತಾರೆ ಸ್ನೇಹಿತರೆ. ಈ ಮರದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಈ ತ್ರಿಮೂರ್ತಿಗಳನ್ನು ಪ್ರತಿನಿಸು ಪ್ರತಿನಿಧಿಸುತ್ತೆ. ಅರಳಿ ಮರವನ್ನು ವಿಷ್ಣುವಿನ ರೂಪವೆಂದು ಪರಿಗಣಿಸಲಾಗಿದೆ. ಹಿಂದಿಗೂ ಕೂಡ ಋಷಿಮುನಿಗಳು ಅರಳಿ ಮರದ ಕೆಳಗೆ ಕೂತ್ಕೊಂಡು ಧ್ಯಾನ ಮಾಡ್ತಿರ್ತಾರೆ. ಬುದ್ಧ ಧರ್ಮದಲ್ಲಿ ಹೇಳಿರೋ ಪ್ರಕಾರ ಗೌತಮ ಬುದ್ಧ ಅರಳಿ ಮರದ ಕೆಳಗಡೆ ಕೂತ್ಕೊಂಡು ಧ್ಯಾನ ಮಾಡಿದ್ರಿಂದ ಜ್ಞಾನವನ್ನು ಪಡೆದ ಪಡೆದ ಅನ್ನೋದು ಪ್ರತೀತಿ ಇದೆ ಸ್ನೇಹಿತರೆ. ನಾರಾಯಣನು ತನ್ನ ಪತ್ನಿ ಲಕ್ಷ್ಮಿಯೊಂದಿಗೆ ಶುಕ್ರವಾರ ಸಂಜೆಯಿಂದ ಶನಿವಾರ ಬೆಳಗ್ಗೆಯವರೆಗೂ ಮರದಲ್ಲೇ ವಾಸಿಸುತ್ತಾರೆ ಎಂಬ ನಂಬಿಕೆಯೂ ಇದೆ. ಮರವನ್ನು ಪೂಜಿಸಿದರೆ ಎಲ್ಲ ಸಂಕಷ್ಟಗಳು ದೂರ ಆಗುತ್ತೆ. ಅರಳಿ ಮರವು ಒಂದೇ ಸಮಯದಲ್ಲಿ ತನ್ನೆಲ್ಲ ಎಲೆಗಳನ್ನು ಉದುರಿಸೋದಿಲ್ಲ. ಇದಕ್ಕೆ ಸಂಬಂಧಿಸಿದಂತೆ ಪೌರಾಣಿಕ ಹಿನ್ನೆಲೆಯೂ ಇದೆ. ಸತ್ಯವಾನ್ ಸಾವಿತ್ರಿಯು ತನ್ನ ಪತಿ ಸತ್ಯವಾನ್ನ ಮೃತದೇಹವನ್ನು ಅರಳಿ ಮರದ ಮಡಿಲಲ್ಲಿಟ್ಟು ಅರಳಿ ಮರಕ್ಕೆ ಕೆಂಪು ದಾರವನ್ನು ಸುತ್ತಬಿಟ್ಟು ಯಮನನ್ನು ಪೂಜಿಸ್ತಾಳೆ. ಆಕೆಯ ಕಠಿಣ ವ್ರತವನ್ನು ಸೋತ ಯಮನು ಆಕೆಯ ಪತಿಯ ಜೀವವನ್ನು ಮರಳಿ ಆಕೆಗೆ ನೀಡ್ತಾನೆ. ಆದ್ದರಿಂದ ಎಲ್ಲ ಮದುವೆಯಾದ ಮಹಿಳೆಯರು ತಮ್ಮ ಪತಿಯ ಆಯಸ್ಸನ್ನು ಹೆಚ್ಚಿಸುವಂತೆ ಈ ಮರವನ್ನು ಶ್ರದ್ಧೆಯಿಂದ ಪೂಜೆ ಮಾಡ್ತಾರೆ. ಇವಾಗಲೂ ಕೂಡ ನಮ್ಮ ಹಿಂದೂಗಳು ಅರಳಿ ಮರಕ್ಕೆ ಪೂಜೆ ಮಾಡ್ತಾರೆ ಸ್ನೇಹಿತರೆ. ಹಾಗೆ ಶನಿವಾರ ಬೆಳಗ್ಗೆ ಸೂರ್ಯೋದಯಕ್ಕೂ ಮುನ್ನ ಅರಳಿ ಮರದ ಕೆಳಗೆ ದೀಪವನ್ನು ಹಚ್ಚಿ ಪೂಜಿಸಿದರೆ ನಿಮ್ಮ ಜೀವನದ ಎಲ್ಲ ಸಮಸ್ಯೆಗಳು ದೂರ ದೂರ ಆಗುತ್ತೆ. ಮತ್ತು ನ ಒಂಬತ್ತು ಗ್ರಹಗಳ ಆಶೀರ್ವಾದವನ್ನು ಬಯಸುವವರು ಈ ಅರಳಿ ಮರವನ್ನು ಭಕ್ತಿಯಿಂದ ಪೂಜಿಸಬೇಕು. ನಾವು ಪೂಜಿಸುವ ಅರಳಿ ಮರವು ಬೆಳೆದಷ್ಟು ನಮ್ಮ ಸಂಪತ್ತು, ಸಮೃದ್ಧಿ, ಶಾಂತಿ, ಸುಖ, ನೆಮ್ಮದಿ ಎಲ್ಲನೂ ಕೂಡ ಹೆಚ್ಚಾಗುತ್ತೆ ಅನ್ನೋದು ನಂಬಿಕೆ ಇದೆ ಸ್ನೇಹಿತರೆ.
ಅರಳಿ ಮರವನ್ನು ವೈಜ್ಞಾನಿಕ ವರದಾನ ಅಂತ ಕೂಡ ಪರಿಗಣನೆ ಮಾಡಲಾಗಿದೆ. ಈ ಪವಿತ್ರ ಮರವು ಹಗಲು ಅಷ್ಟೇ ಅಲ್ಲದೆ ರಾತ್ರಿ ಕೂಡ ಆಮ್ಲಜನಕವನ್ನು ಹೊರಹಾಕುತ್ತೆ. ಮತ್ತು ವಿವಿಧ ರೋಗಗಳನ್ನು ಗುಣಪಡಿಸುವ ಸಾಮರ್ಥ್ಯ ಕೂಡ ಅರಳಿ ಮರಕ್ಕಿದೆ. ಮತ್ತು ಅರಳಿ ಮರದ ಸುತ್ತಮುತ್ತಲಿನ ಪ್ರದೇಶವನ್ನು ತುಂಬ ಶುಚಿಯಾಗಿಟ್ಕೊಳ್ಳುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಅರಳಿ ಮರನ ಯಾಕೆ ಪೂಜೆ ಮಾಡ್ತಾರೆ ಮತ್ತು ಇದರಿಂದ ಆಗೋ ಪ್ರಯೋಜನ ಏನು ಅಂತ ತಿಳ್ಕೊಂಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಕರ್ನಾಟಕ.